ಸೌಂದರ್ಯ ತಜ್ಞೆಯರು ಮಹಿಳೆಯರನ್ನು ಸುಂದರವನ್ನಾಗಿ ಮಾಡುವುದು ಮಾತ್ರವಲ್ಲ, ಅವರಲ್ಲಿ ಆತ್ಮವಿಶ್ವಾಸವನ್ನು ವೃದ್ಧಿಸುವ ಕೆಲಸ ಮಾಡುತ್ತಾರೆ ಎಂದು ಯುವ ವಾಣಿಜ್ಯ ಮಹಿಳಾ ಉದ್ಯಮಿ ಮಹಾಲಸಾ ಕಿಣಿ ಹೇಳಿದರು. ಅಖಿಲ ಕರ್ನಾಟಕ ಮಹಿಳಾ ಸೌಂದರ್ಯ ತಜ್ಞರ ಸಂಘ ಉಡುಪಿ ಇದರ ಆಶ್ರಯದಲ್ಲಿ ಉಡುಪಿಯ ಮದರ್ ಆಫ್ ಸೋರೋಸ್ ಚರ್ಚ್ನ ಅವೆ ಮರಿಯಾ ಸಭಾಂಗಣದಲ್ಲಿ ಗುರುವಾರ ಆಯೋಜಿಸಿದ ಸೌಂದರ್ಯ ತಜ್ಞರ ದಿನಾಚರಣೆ ಹಾಗೂ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬ್ಯೂಟಿಷಿಯನ್ ಕೂಡ ಒಂದು ಕಲೆ, ಅದು ಎಲ್ಲರಲ್ಲೂ ಕರಗತವಾಗುವುದಿಲ್ಲ, ಅದಕ್ಕೂ ವಿಭಿನ್ನವಾದ ನೈಪುಣ್ಯತೆ ಬೇಕು. ಬ್ಯೂಟಿಷಿಯನ್ ಒಂದು ಮ್ಯಾಜಿಕ್, ಆ ಮ್ಯಾಜಿಕ್ ನಮ್ಮನ್ನು ಅಂದವಾಗಿ ಕಾಣುವಂತೆ ಮಾಡುತ್ತೆ ಎಂದರು. ಯಾವುದೇ ಕಾರಣಕ್ಕೂ ಬ್ಯೂಟಿ ಪಾರ್ಲರ್ಗೆ ಹೋದರೂ ಅಲ್ಲಿಂದ ಹೊರಬರುವಾಗ ಖುಷಿಯಿಂದಲೇ ಹೊರಬರುತ್ತಾರೆ. ಆ ರೀತಿಯ ವಿಶ್ವಾಸವನ್ನು ನಮ್ಮಲ್ಲಿ ಸೌಂದರ್ಯ ತಜ್ಞರು ತುಂಬುತ್ತಾರೆ. ಸಮಾಜದಲ್ಲಿ ಹತ್ತಾರು ಸಂಘಟನೆಗಳಿವೆ, ಆದರೆ ನಿಮ್ಮ ಸಂಘಟನೆ ಕಳೆದ ಎರಡು ವರ್ಷಗಳಲ್ಲಿ ಮಾಡುತ್ತಿರುವ ಸಾಮಾಜಿಕ ಕಾರ್ಯಗಳು ಶ್ಲಾಘನೀಯ. ನಿಮ್ಮ ಕಾರ್ಯ ಇನ್ನಷ್ಟು ಜನರಿಗೆ ತಿಳಿಯಬೇಕು. ಆಗ ನಿಮಗೆ ಮತ್ತಷ್ಟು ಪ್ರೋತ್ಸಾಹ ಸಿಕ್ಕಿ ನಿಮ್ಮ ಸಂಘಟನೆಯನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಲು ಸಾಧ್ಯವಾಗುತ್ತದೆ. ಈಗ ಎಲ್ಲ ಕಡೆ ಮಹಿಳಾ ಸಬಲೀಕರಣದ ಕೂಗು ಕೇಳಿ ಬರುತ್ತಿದೆ. ಆದರೆ ಈ ಸಂಸ್ಥೆಯನ್ನು ನೋಡಿದಾಗ ನೀವೆಲ್ಲ ಈಗಾಗಲೇ ಸಬಲರಾಗಿದ್ದೀರಿ ಅಂತ ಕಾಣುತ್ತೆ. ಅದನ್ನು ಹೀಗೆ ಮುಂದುವರಿಸಿ ಎಂದು ಹಾರೈಸಿದರು. ಅಖಿಲ ಕರ್ನಾಟಕ ಮಹಿಳಾ ಸೌಂದರ್ಯ ತಜ್ಞರ ಸಂಘದ ಉಡುಪಿ ಜಿಲ್ಲಾಧ್ಯಕ್ಷೆ ಕಿಶ್ವರ್ ಜಹಾನ್ ಅಧ್ಯಕ್ಷತೆ ವಹಿಸಿದ್ದರು. ಜಿಲ್ಲಾ ಕಾರ್ಯದರ್ಶಿ ನಂದಾ ಶೆಟ್ಟಿ, ಜಿಲ್ಲಾ ಲೆಕ್ಕ ಪರಿಶೋಧಕಿ ಗೀತಾ ದಯಾನಂದ್, ಜಿಲ್ಲಾ ಪಿಆರ್ಒ ಪ್ರಿಯಾ ಉದಯ್ ಶೆಟ್ಟಿ, ಸ್ಥಾಪಕ ಅಧ್ಯಕ್ಷೆ ಮರಿಯಾ ಹೆರಾಲ್ಡ್, ಸ್ಥಾಪಕ ಕಾರ್ಯದರ್ಶಿ ವೇದಾ ಸುವರ್ಣ, ಸ್ಥಾಪಕ ಕೋಶಾಧಿಕಾರಿ ಭಾರತಿ ಕೆ ಶ್ರೀಯಾನ್, ಬೈಂದೂರು ವಲಯಾಧ್ಯಕ್ಷೆ ಗುಲಾಬಿ ನಾಗರಾಜ್, ಕುಂದಾಪುರ ವಲಯಾಧ್ಯಕ್ಷೆ ಸುನೀತಾ ಗಣೇಶ್, ಬ್ರಹ್ಮಾವರ ವಲಯಾಧ್ಯಕ್ಷೆ ಜ್ಯೋತಿ ಎಸ್ ಪೂಜಾರಿ, ಉಡುಪಿ ವಲಯಾಧ್ಯಕ್ಷೆ ಸಂಧ್ಯಾ ರಮೇಶ್, ಕಾಪು ವಲಯಾಧ್ಯಕ್ಷೆ ರಾಜೇಶ್ವರಿ ಅವಿನಾಶ್, ಹೆಬ್ರಿ ವಲಯಾಧ್ಯಕ್ಷೆ ಪ್ರಿಯಾಂಕಾ ಪ್ರಕಾಶ್ ಶೆಟ್ಟಿ, ಕಾರ್ಕಳ ವಲಯಾಧ್ಯಕ್ಷೆ ಗೀತಾ ಭಾಸ್ಕರ್ ಉಪಸ್ಥಿತರಿದ್ದರು.
ಪಾರ್ಲರಿಗೆ ಹೋದಾಗ, ಅಂದ್ರೆ ಚಿಕ್ಕ ಇರುವಾಗ ಹೋಗುದಿತ್ತು, ಪ್ರತಿ ಸರ್ತಿ ಬಾಯ್ ಕಟ್ಟೆ ಮಾಡಿ ಬರುದಿತ್ತು, ಕೂಗುದಿತ್ತು ನಾನು, ಬೇಡ ನಂಗೆ ಈ ಬಾಯ್ ಕಟ್ ಅಂತ. ಒಂದು ಸಾಧಾರಣ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ ಸೆವೆನ್ ಸ್ಟ್ಯಾಂಡರ್ಡ್ ಬರುವಾಗ ಅಷ್ಟು ತನಕ ಬೆಳೆಸಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಟೈಮ್ ಹೋಗಿ ಸ್ಟೆಪ್ ಕಟ್ ಮಾಡಿದೆ. ಆ ಸ್ಟೆಪ್ ಕಟ್ ಮಾಡಿದ ಖುಷಿ ಈಗ ಸಹ ನೆನಪುಂಟು ನನಗೆ. ಒಂದು ಪಾರ್ಲರಿಗೆ ಹೋಗುವಾಗ ಜನರು ಬೇರೆ ಬೇರೆ ರೀತಿಗಾಗಿ ಹೋಗ್ತಾರೆ, ಬೇರೆ ಬೇರೆ ರೀಸನ್ಸಿಗಾಗಿ ಬರ್ತಾರೆ. ಯಾವುದೇ ರೀಸನಿಗೆ ಪಾರ್ಲರಿಗೆ ಹೋದ್ರು ವಾಪಸ್ ಬರುವಾಗ ಎಲ್ಲರೂ ಖುಷಿಯಲ್ಲೇ ಬರುದು, ಎಲ್ಲರೂ ಚೆಂದ ಕಾಣ್ತಾ ಆ ಕಾನ್ಫಿಡೆನ್ಸ್ ಅಲ್ಲಿ ಆ ಖುಷಿಯಲ್ಲೇ ವಾಪಸ್ ಬರುವಂಥದ್ದು. ಹೇರ್ ಕಟ್ ಮಾಡಿಸ್ಲಿ ಅದೊಂದು ಖುಷಿ, ಫೇಶಿಯಲ್ ಮಾಡಿಸಿದ್ರೆ ಅದೊಂದು ಖುಷಿ, ಪೆಡಿಕ್ಯೂರ್ ಮಸಾಜ್ ಮಾಡಿಸಿದ್ರೆ ಅಂತ ಹೇಳುದೇ ಬೇಡ, ನಾನು ಹೋಗಿ ಡೈರೆಕ್ಟ್ ಹೆಡ್ ಮಸಾಜಿಗೆ ಕೂತ್ಕೊಳ್ಳುವಂಥದ್ದು. ಸೊ ನಿಮ್ಮಲ್ಲಿ ಇರುವಂಥದ್ದು ಒಂದು ಆರ್ಟಿಸ್ಟ್ರಿ ಮಾತ್ರ ಅಲ್ಲ, ಈಗ ಮೇಕಪ್ ಮಾಡುವಂಥದ್ದು ಇರ್ಬೋದು, ಅದೊಂದು ಆರ್ಟ್. ಎಲ್ರಿಗೆ ಬರುದಿಲ್ಲ. ನನಗೆ ಒಂದು ಲೈನರ್ ಹಾಕುವ ಹೇಳಿದ್ರೆ ಕಷ್ಟ ಆಗ್ತದೆ, ಕಾಜಲಲ್ಲಿ ಅಡ್ಜಸ್ಟ್ ಮಾಡ್ತೇನೆ ನಾನು. ಸೊ ಅದೊಂದು ಆರ್ಟಿಸ್ಟ್ರಿ ಮಾತ್ರ ಅಲ್ಲ, ನಿಮ್ಮಲ್ಲಿ ಇರುವ ಅದೊಂದು ಮ್ಯಾಜಿಕ್. ನಿಮ್ಮಲ್ಲಿ ಇರುವಂಥದ್ದು ಆ ಮ್ಯಾಜಿಕ್ ಎಂತ, ಆ ಮ್ಯಾಜಿಕ್.
ನೀವು ಚಂದ ಕಾಣಿಸೋದು ಮಾತ್ರ ಅಲ್ಲ ಜನರಿಗೆ, ಅದು ಹೊರಗೆ ಬರುವಾಗ ಯಾವುದಾದ್ರೂ ಒಂದು ಇವೆಂಟ್ಗೆ ಹೋಗುವಾಗ ಒಂದು ಚಂದ ಸಾ ನಿಮ್ಮ ಹತ್ರ ಬಂದು ಸೀರೆ ಉಡ್ಸ್ಕೊಂಡು ಹೋದ್ರೆ ಅದೊಂದು ಕಾನ್ಫಿಡೆನ್ಸ್, ಮೇಕಪ್ ಮಾಡಿದ್ದು ಚಂದ ಕಾಣ್ತಾ ಉಂಟಾ ಅದೊಂದು ಟೈಪ್ ಇದು ಕಾನ್ಫಿಡೆನ್ಸ್. ಸೊ ನೀವು ಬ್ಯೂಟಿ ಮಾತ್ರ ಕೊಡುವಂಥದ್ದಲ್ಲ, ನೀವು ಒಂದು ಕಾನ್ಫಿಡೆನ್ಸ್ ಕೂಡ ಬಿಲ್ಡ್ ಮಾಡ್ತಿದ್ದೀರಿ. ಈಗ ಹಲವಾರು ಸಂಸ್ಥೆಗಳಿದೆ, ಹಲವಾರು ಆಕ್ಟಿವಿಟೀಸ್ಗಳನ್ನು ಮಾಡ್ತಾರೆ. ಆದರೆ ಇವತ್ತು ನಿಮ್ಮ ಸೆಕ್ರೆಟರಿ ಅವರು ಇಷ್ಟು ತನಕ ನೀವು ಮಾಡಿದ್ದು ಎರಡು ವರ್ಷದ ಕಾರ್ಯಕ್ರಮಗಳು, ಬೇರೆ ಬೇರೆ ಝೋನ್ಸಿನವರು ಮಾಡಿದ ಕಾರ್ಯಕ್ರಮ, ಇಲ್ಲ ನಿಮ್ಮ ಆರ್ಗನೈಸೇಷನ್ ಸ್ಟ್ರಕ್ಚರ್, ಇದಿಷ್ಟು ಕೆಲಸ ಸೈಲೆಂಟ್ಲಿ ಆಗಿ ನಮ್ಮ ಸೊಸೈಟಿಯಲ್ಲಿ ಆಗ್ತಾ ಉಂಟು ಅಂತ ಸಹ ಜನರಿಗೆ ಗೊತ್ತಿರುವುದಿಲ್ಲ. ಇದು ಗೊತ್ತಾದಷ್ಟು ಜನರಿಗೆ ಇನ್ನೂ ಪ್ರೋತ್ಸಾಹನೆ ಬರ್ತದೆ. ನಿಮ್ಮ ಪ್ರೇಯರ್ ಏನಿದೆ, ನೀವು ಎಲ್ಲರೂ ಒಟ್ಟು ಸೇರಿ ಹಾಡಿದ್ರಿ, ಎಲ್ಲರೂ ಒಟ್ಟು ಸೇರಿ ಇದನ್ನ ಬೆಳೆಸಿ.